ಕೌಜಲಗಿ ಮಹಾಂತೇಶ್, ಕೌಜಲಗಿ ಮಹಾಂತೇಶ್.
ಸನ್ಮಾನ್ಯ ಅಧ್ಯಕ್ಷರೇ, 969ನೇ ಚುಕ್ಕೆ ಗುರುತಿನ ಪ್ರಶ್ನೆಯನ್ನ ಮಾನ್ಯ ಕಂದಾಯ ಸಚಿವರಲ್ಲಿ ಕೇಳಬಯಸ್ತೇನೆ.
ಕಂದಾಯ ಸಚಿವರು ಓಕೆ, ವೈಟ್, ಬರ್ತಾರೆ ಈಗ. ವಿಜಯಾನಂದ ಕಾಶಪ್ಪನವರ್, ಕಂದಾಯ ಸಚಿವರು ಬಂದು ಬಂದು ಕೌಜಲಗಿ.
ಸನ್ಮಾನ್ಯ ಕಂದಾಯ ಸಚಿವರಲ್ಲಿ 969ನೇ ಚುಕ್ಕೆ ಗುರುತಿನ ಪ್ರಶ್ನೆಯನ್ನು ಕೇಳಬಯಸ್ತೇನೆ.
ಮಾನ್ಯ ಅಧ್ಯಕ್ಷರೇ, ಗೌರವಾನ್ವಿತರಿಗೆ ಉತ್ತರ ಒದಗಿಸ್.
ಸನ್ಮಾನ್ಯ ಅಧ್ಯಕ್ಷರೇ, ಸವದತ್ತಿ ತಾಲೂಕಿನ ಮುರುಗೋಡು ಹೋಬಳಿಯನ್ನ ಬೈಲಹೊಂಗಲ್ ತಾಲೂಕಿಗೆ ಸೇರಿಸಬೇಕಂತ ಹೇಳಿ ವಿನಂತಿಯನ್ನು ಮಾಡ್ಕೊಂಡಿದ್ವಿ. ಬಹುಶಃ ಅವರು ಸಹಿತ ಭೌಗೋಳಿಕವಾಗಿ ಸವದತ್ತಿ ತಾಲೂಕಿನಿಂದ ಬೈಲಹೊಂಗಲ್ ತಾಲೂಕಿಗೆ ಸಮೀಪ ಆಗ್ತಾವ ಅಂತ ಹೇಳಿ ಅವರು ಒಪ್ಕೊಂಡಿದ್ದಾರೆ. ಬಹುಶಃ ಇದು ಅನೇಕ ವರ್ಷದ ಒಂದು ಹೋರಾಟ. ಈ ಸವದತ್ತಿ ತಾಲೂಕಿನಲ್ಲಿರುವಂಥ ಮುರುಗೋಡು ಹೋಬಳಿಯನ್ನ ಬೈಲಹೊಂಗಲ್ ತಾಲೂಕಿಗೆ ಸೇರಿಸಬೇಕು ಅಂತೇಳಿ ಆಡಳಿತಾತ್ಮಕವಾಗಿ ಮತ್ತು ಭೌಗೋಳಿಕವಾಗಿ ಎರಡೂ ಅನುಕೂಲತೆ ಆಗ್ತಾವ. ಅದಕ್ಕೆ ಸನ್ಮಾನ್ಯ ಸಚಿವರಲ್ಲಿ ಒಂದು ವಿನಂತಿ ಮಾಡ್ಕೋತೀನಿ, ಆದಷ್ಟು ಬೇಗನೆ ಈ ಮುರುಗೋಡು ಹೋಬಳಿಯನ್ನ ಬೈಲಹೊಂಗಲ್ ತಾಲೂಕಿಗೆ ಸೇರಿಸುವಂತ ಒಂದು ಕೆಲಸವನ್ನು ಮಾಡಬೇಕು ಅಂತ.
ಮಾನ್ಯ ಅಧ್ಯಕ್ಷರೇ, ಈಗ ಅವರು ನನಗೆ ಮನವಿಯನ್ನ ಕೊಟ್ಟಿದ್ರು. ಆ ಮನವಿಯನ್ನ ಈಗಾಗಲೇ ನಾನು ನವೆಂಬರ್ ತಿಂಗಳಲ್ಲಿ ಜಿಲ್ಲಾಧಿಕಾರಿಗಳಿಗೆ ಇದ್ರ ಬಗ್ಗೆ ನನಗೆ ವರದಿ ಕೊಡಿ ಅಂತ ಕಳಿಸ್ಕೊಟ್ಟಿದ್ದೇನೆ. ಜಿಲ್ಲಾಧಿಕಾರಿಗಳಿಂದ ಇನ್ನೂ ವರದಿ ಬಂದಿಲ್ಲ, ನಾ ತರ್ಸ್ಕೋತೇನೆ. ಜಿಲ್ಲಾಧಿಕಾರಿಗಳು ಮತ್ತೆ RC ಅವರಿಬ್ಬರಿಂದಾನು ನಾನು ವರದಿ ತರಿಸ್ಕೊಂಡು ವರದಿ ಆಧಾರದ ಮೇಲೆ ನಾನು ಒಂದು ತೀರ್ಮಾನವನ್ನ ನಾವು ಮಾಡ್ತೇವೆ. ಆದರೆ ತಮ್ಮ ಮುಖಾಂತರ ನಾನು ಮಾನ್ಯ ಸದಸ್ಯರಿಗೆ ಆ್ಯಂಡ್ ಕೆಲವು ಸದಸ್ಯರಿಗೂ ಹೇಳುವಂಥದ್ದು ಏನಾಗಿದೆ, ಮೊದಲಿಗೆ ಸವದತ್ತಿ ತಾಲೂಕಿತ್ತು, ಅದರಲ್ಲಿ ಯರಗಟ್ಟಿ ಹೋಬಳಿಯನ್ನ ತೆಗೆದು ಅದನ್ನ ಒಂದು ಪ್ರತ್ಯೇಕ ತಾಲೂಕು ಮಾಡಿದ್ದೇವೆ. ಅದಾದ್ಮೇಲೆ ಸವದತ್ತಿಯಲ್ಲಿ ಉಳಿದಿರೋದೇ 3 ಹೋಬಳಿ, ಈಗ 95 ಗ್ರಾಮ ಮಾತ್ರ ಇದೆ ಸವದತ್ತಿಗೆ ಉಳಿದಿರೋದು ಯರಗಟ್ಟಿ ಇದು ಹೋದ್ಮೇಲೆ. ಈಗ ಬೈಲಹೊಂಗಲ ತಾಲೂಕಲ್ಲಿ 86 ಗ್ರಾಮ ಇದೆ. ನಾನು ಈಗ ಮುರುಗೋಡು ಹೋಬಳಿಯಲ್ಲಿ ಸುಮಾರು 31 ಗ್ರಾಮ ಇದೆ. ಆ 31 ಗ್ರಾಮನು ನಾನು ಸವದತ್ತಿಯಿಂದ ತೆಗೆದ್ರೆ ಅಲ್ಲಿ ಉಳಿಯೋದು ಬರೀ 64 ಗ್ರಾಮ. ಬೈಲೊಂಗಲ್ಲು 117 ಗ್ರಾಮ ಆಗುತ್ತೆ. ಸೊ ಸವದತ್ತಿಗಿಂತ 2 ಪಟ್ಟು ದೊಡ್ಡದು ಬೈಲಹೊಂಗಲ್ ಆಗುತ್ತೆ, ಅಥವಾ ಬೈಲೊಂಗಲ್ದಲ್ಲಿ ಅರ್ಧ ಒಂದು ತಾಲೂಕು ಸವದತ್ತಿ ಆಗುತ್ತೆ. ಏನಾಗಿದೆ, ಅವ್ರು ಹೇಳೋದ್ರಲ್ಲಿ ಯಾವುದು ತಪ್ಪಿಲ್ಲ, ಆದರೆ ಹಿಂದೆ ನಾವು ಇವುಗಳನ್ನ ವೈಜ್ಞಾನಿಕವಾಗಿ ಮಾಡದೆ ಏನೋ ಒತ್ತಡಗಳ ಅಡಿಯಲ್ಲಿ ಮಾಡಿ ಈ ರೀತಿಯಾದಂಥ ನಿರೀಕ್ಷೆಗಳು ನಮ್ಮ ಮೇಲೆ ಬಂದು ಕೂತಿದೆ. ಇದೆಲ್ಲ ಪೂರಕ ಮಾಹಿತಿ ಅಷ್ಟೇ. ಹಾಗಂತೇಳಿ ನಾನು ಇದರ ಪರ ಇದರ ವಿರುದ್ಧ ಅಂತ ಅಲ್ಲ, ಮಾಹಿತಿ ಕೊಡ್ತಾ ಇದ್ದೇನೆ. ಇಷ್ಟಾಗಿನೂ ಕೂಡ ನಾನು ಜಿಲ್ಲಾಧಿಕಾರಿಗಳಿಂದ ವರದಿಯನ್ನ ತರಿಸ್ಕೊಂಡು ಮಾನ್ಯ ಶಾಸಕರ ಜೊತೆಗೂ ಚರ್ಚೆ ಮಾಡಿ ಒಂದು ತೀರ್ಮಾನ ಮಾಡ್ತೇವೆ.
Okay,
ಆದ್ರೆ ನಮ್ಮ ತೀರ್ಮಾನಗಳು ವೈಜ್ಞಾನಿಕವಾಗಿ ಇರಬೇಕು ಅನ್ನೋದು ನನ್ನ ಆಶಯ ಅಷ್ಟೇ. ಆದ್ರೆ ಇಲ್ಲಿ ನೋಡಿದ್ರೆ ಒಂದು ತಾಲೂಕು 64, ಇನ್ನೊಂದು ತಾಲೂಕು 117 ಗ್ರಾಮ ಆದ್ರೆ ಇದನ್ನ ವೈಜ್ಞಾನಿಕ ಅಂತಾನು ಹೇಳಲಿಕ್ಕಾಗೋದಿಲ್ಲ. ಏನೇ ಇದ್ರೂ ಅದೆಲ್ಲ ಒಂದು ಬದಿಗಿಟ್ಟು ಮಾನ್ಯ ಶಾಸಕರು ಏನ್ ಹೇಳಿದ್ದಾರೆ ಅದನ್ನ ನಾವು ಗಂಭೀರವಾಗಿ ಸರ್ಕಾರ ಪರಿಗಣಿಸುತ್ತೆ. ಅಧ್ಯಕ್ಷರೇ,
very good. Vijayananda Kashappanavar.
ಸನ್ಮಾನ್ಯ ಸಚಿವರಲ್ಲಿ ಒಂದು ವಿನಂತಿ ಮಾಡ್ಕೋತೀನಿ ಇಷ್ಟೇ. ನಾನು ಒಪ್ಕೋತೀನಿ, ಆ ಸನ್ಮಾನ್ಯ ಸಚಿವರು ಹೇಳ್ತಾ ಇರೋದು ಸರಿ ಇದೆ. ಆದರೆ ನಾವು ಒಂದು ಕಡೆ ಜನರಿಗೆ ಯಾವ್ದು ಅನುಕೂಲ ಆಗ್ತೈತಿ ಅದನ್ನು ಸಹಿತ ನಾವು ನೋಡ್ಬೇಕಾಗುತ್ತೆ. ಈಗ ಬೈಲೊಂಗಲ್ದಿಂದ ಈ ಕ್ಷೇತ್ರಗಳು ಅಷ್ಟೇ 5-6 ಕಿಲೋಮೀಟರ್ದಲ್ಲಿ ಮಾತ್ರ ಇದಾವೆ. ಅವರು ಸವದತ್ತಿಗೆ ಹೋಗ್ಬೇಕಾದ್ರೆ 50-55 ಕಿಲೋಮೀಟರ್ವರೆಗೆ ಹೋಗ್ಬೇಕಾಗುತ್ತೆ. ಮತ್ತು ಬೈಲೊಂಗಲ್ಗೆ ಬಂದನೇ ಅವರ ಮುಂದೆ ಸವದತ್ತಿಗೆ ಹೋಗ್ಬೇಕು. ಆ ದೃಷ್ಟಿಯಿಂದ ಜನರಿಗೆ ಅನುಕೂಲತೆ ಆಗೋದು ನಾವು ಮಾಡೋದು ನಮ್ಮ ಕರ್ತವ್ಯ. ಆ ನಿಟ್ಟಿನಲ್ಲಿ ಅದನ್ನು ಪರಿಗಣನೆ ಮಾಡಬೇಕು ಅಂತ ಹೇಳ್ತೀನಿ.
ಶಾಸಕರ ಅಭಿಪ್ರಾಯವನ್ನ ಸರ್ಕಾರ ಖಂಡಿತವಾಗಿ ಪರಿಗಣಿಸುತ್ತೆ. ವರದಿ ಬಂದ ಮೇಲೆ, ವರದಿ ಆಧಾರದ ಮೇಲೆ ಮುಂದಿಂದು ನಾನು ಅವರಿಗೆ ಏನ್ ಮಾಡಬಹುದು ಅಂತ ವರದಿ ಆಧಾರದ ಮೇಲೆ ತೀರ್ಮಾನ ತಗೊಳ್ತೇವೆ.
ಈಗ ನಾನು ಕೌಜಲಗಿ ಒಂದು ಮಾತು, ನಂದೊಂದು ಅನುಭವ. ಇವರೀಗ ಯಾವುದು ಹತ್ತಿರ ಆಗ್ತದ ಬಗ್ಗೆ ಚರ್ಚೆ ಮಾಡ್ತಿದ್ದಾರೆ. ಕೆಲಸ ಫಾಸ್ಟ್ ಆಗುದು ಹೇಗೆ? ಇಲ್ಲಿ ಕೇಸ್ ಜಾಸ್ತಿ ಆದಾಗ ಅಧಿಕಾರಿ ಕೆಲಸ ಮಾಡ್ಲಿಕ್ಕೆ ಆಗುದಿಲ್ಲ, ಅಲ್ಲಿ ಕೆಲಸ ಕಡಿಮೆ ಇದ್ದಾಗ ಅಡ್ಮಿನಿಸ್ಟ್ರೇಷನ್ ಈಸಿ ಆಗ್ತದೆ. ಈಗ.